ಕಾಟೇರ ನೀವು ನೋಡಿದ್ರ ಏನಾದರೂ ಸಿನಿಮಾ ಏನಾದರೂ, ಅಥವಾ ನಿಮ್ಮ ಸಿನಿಮಾನೂ ರಿಲೀಸ್ ಇದೆ, ಸೊ ಅವಕಾಶ ಸಿಗ್ತಾ ನೋಡೋಕೆ ಏನಾದ್ರು ಟೈಮ್ ಆಯ್ತಾ ಅಂತ?
ಆ ಕತೆ ಬರೆಸ್ತವನೇ ನಾನು.
<laughs> ಸೊ ನಿಮ್ಮ ಕತೆ ಹೆಂಗೆ ಬಂದಿದೆ ಸ್ಕ್ರೀನಲ್ಲಿ ಹಾಗಾದರೆ?
ಹೋಗಿ ಚೆನ್ನಾಗಿ ಬಂದಿದೆ. ಯಾಕಂದರೆ ಎಲ್ಲ ನನಗೆ ಸಿನಿಮಾ ನೋಡೋಕ್ಕಾಗಿಲ್ಲ, ಹೋಗಲಿಲ್ಲ ನಾನು, ಹೋಗಬೇಕು ಫ್ಯಾಮಿಲಿ ಎಲ್ಲ, ಯಾಕಂದರೆ ಮಕ್ಕಳಿಗೆ ಎಕ್ಸಾಮ್ ಪ್ರಿಪ್ರೇಷನ್ ನಡೀತಾ ಇತ್ತಲ್ಲ, ಹಂಗಾಗಿ ಹೋಗೋಕ್ಕಾಗಲಿಲ್ಲ.
ಹ್ಞೂ
ಟೈಟ್ಲ್ ಇಟ್ಟವನು ನಾನೇ, ಆ ಕತೆ ಬರೆಸ್ತವನು ನಾನೇ. ಇಲ್ಲಿ ತೊಂದರೆ ಇಲ್ಲ. ಯಾಕಂದರೆ ಯಾರ್ಯಾರಿಗೆ ಏನೇನು ದಕ್ಕಬೇಕು ಅಂತಿರುತ್ತೆ ಅದು ದಕ್ಕತ್ತೆ. ನನಗೇನು ಒಂದು ಖುಷಿ ಅಂದರೆ ನನ್ನ ಜಡ್ಜ್ಮೆಂಟ್ ಎಲ್ಲೂ ರಾಂಗ್ ಆಗಿಲ್ಲ ಅಂತ.
ಹ್ಞೂ ಹ್ಞೂ
ಅಂದರೆ being a producer I have succeeded in choosing right scripts ಅನ್ನೋದು ನನಗೊಂದು ಖುಷಿ ಇದೆ. ತರುಣ್ ಅವರು ಅವಾಗ ನಾವು ತರುಣ್ ಅವ್ರು ಕೂತ್ಕೊಂಡು, ಇನ್ನು ರಾಬರ್ಟ್ ರಿಲೀಸ್ ಆಗಿರಲಿಲ್ಲ, ಆವಾಗಲೇ ಕೂತ್ಕೊಂಡು ನಾವು ಕತೆ ಬರೆದು, ಅಂದರೆ ರೈಟರ್ಸ್ನೆಲ್ಲ ಒಂದು ಕಡೆ ಕಳಿಸಿ ಕತೆ ಬರೆಸಿ ಎಲ್ಲ ಮಾಡಿಸಿ ನಮ್ಗೆ ಖುಷಿ ಇದೆ.
ಹ್ಞೂ ಹ್ಞೂ
ಆಮೇಲೆ ನನಗೆ ರಾಕ್ಲೈನ್ ಸರ್ ಅಂದರೆ ಅಷ್ಟೇ ಪ್ರೀತಿ ಇದೆ. ನಾನು ಇವತ್ತಿಗೂ ನಾನೊಂದು ಬ್ಯಾನರ್ ನಡ್ಸ್ಕೊಂಡು ಹೋಗ್ತಾ ಇದ್ದೀನಿ ಅಂದರೆ ನನಗೆ ಮೂರು ವ್ಯಕ್ತಿಗಳನ್ನ ಭಾಳ ನೆನೆಸ್ಕೋತೀನಿ. ಒಂದು ವೀರಸ್ವಾಮಿಯವರು, ಇನ್ನೊಂದು ಪಾರ್ವತಮ್ಮ ರಾಜ್ಕುಮಾರ್ ಅವರು, ಇನ್ನೊಂದು ರಾಕ್ಲೈನ್.
ಹ್ಞೂ ಹ್ಞೂ
ಇವತ್ತಿಗೆ ನಾವು ಕಣ್ಣೆದುರುಗಡೆ ಕಾಣುವಂಥ ವ್ಯಕ್ತಿ ರಾಕ್ಲೈನ್. ಸೊ ನಮ್ಗೆ ಖುಷಿ ಏನಂದರೆ ಅವ್ರ ಬ್ಯಾನರ್ ಸಿನಿಮಾ ನನ್ನ ಬ್ಯಾನರ್ ಸಿನಿಮಾ ಅಂತ. ಸೊ ಕಾಟೇರ ನನ್ನ ಜಡ್ಜ್ಮೆಂಟ್ ಎಲ್ಲೂ ರಾಂಗ್ ಆಗಿಲ್ಲ ಅಂತ ನಾನು ಅಂದ್ಕೊಂಡಿದ್ದೀನಿ.
ಆದರೆ ಕಾಟೇರ ನೀವು ಮಾಡಬೇಕಾಗಿತ್ತು ಅಂತ ಆಯಿತು, ಯಾಕೆ ಮಾಡಲಿಲ್ಲ ಏನಾದರೂ ರೀಸನ್ ಹೇಳ್ಬೋದಾ?
ಸರ್, ಇವಾಗ ಯಾರ್ಯಾರಿಗೇನು ದಕ್ಕಬೇಕು ಅಂತಿರುತ್ತೆ ಅದು ದಕ್ಕತ್ತೆ.
ಹ್ಞೂ
ಆಮೇಲೆ ಕತೆ ನಾವು ಮಾಡಿಕೊಂಡ್ವಿ, darshan ಸರ್ ಇಲ್ಲ ಹಿಂಗಾಗಬೇಕು, ಇಂಥ ಬ್ಯಾನರಲ್ಲಿ ಆಗಬೇಕು ಅಂತ ಅವ್ರು ಡಿಸೈಡ್ ಮಾಡಿದ್ರು, ಆಗಿದೆ ಅಷ್ಟೇ.
ಹ್ಞೂ.